ಒಂದು ಕಾಲದಲ್ಲಿ ಹೇಮಾದ್ರಿ ಎನ್ನುವ ಒಂದು ಭವ್ಯವಾದ ರಾಜ್ಯವಿತ್ತು. ಆ ರಾಜ್ಯದ ರಾಜನು ಚಂದ್ರಸೇನ. ಅವನು ಶೂರನಾದರೂ ಬಂಗಾರದ ಗೂಡು ಇರಬಾರದು ಅಂತ ಅನ್ನುವಷ್ಟು ಕ್ರೂರ. ಎಷ್ಟಾದ್ರೂ ಆತನ ಕ್ರೂರತೆ ತೀವ್ರವಾಗಿತ್ತು. ಪ್ರತಿದಿನವೂ ಒಬ್ಬ ಸೊಗಸಾದ ಯುವತಿಯನ್ನು ಮದುವೆಯಾಗ್ತಿದ್ದ, ಆದರೆ ಮರುದಿನವೇ ಅವಳನ್ನು ಕೊಲ್ಲುತ್ತಿದ್ದ. ಜನ ಎಷ್ಟು ತರ ಆಗಿತ್ತು ಅಂದ್ರೆ ಯಾರೂ ತಮ್ಮ ಹೆಣ್ಣುಮಕ್ಕಳನ್ನು ಮನೆ ಹೊರಗೆ ಕಳಿಸುವುದಿಲ್ಲ. ಆ ಸಮಯದಲ್ಲಿ ಆ ರಾಜ್ಯದ ಅಕ್ಕಪಕ್ಕದ ಅರಣ್ಯದಲ್ಲಿ ವೇದಾಂತಿ ಅನ್ನುವ ಜ್ಞಾನಿ ವಾಸಿಸುತ್ತಿದ್ದ. ಆತನು ಶಾಂತ ಸ್ವಭಾವದ, ಧರ್ಮನಿಷ್ಠರಾದವ. ಅವನಿಗೆ ದೇವಯಾನಿ ಎನ್ನುವ ಅತ್ಯಂತ ಸುಂದರ ಮತ್ತು ಬುದ್ಧಿಶಾಲಿ ಮಗಳು ಇದ್ದಳು. ರಾಜನ ಕ್ರೂರತೆಯ ಕುರಿತು ಎಲ್ಲಾ ಕೇಳಿದ್ದ. ಹಾಗಾಗಿ ವೇದಾಂತಿ ತನ್ನ ಮಗಳನ್ನ ಒಂದಿನಲ್ಲ ವೇದಾಂತಿಗೆ ನಗರಕ್ಕೆ ಹೋಗೋ ಕೆಲಸ ಬಂತು. ಆಗ ದೇವಯಾನಿಯು ಕುಳಿತುಕೊಳ್ಳದೆ, ಅಪ್ಪ, ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹಠ ಮಾಡ್ಲತಾಳೆ. ವೇದಾಂತಿ ಒಂದು ಕ್ಷಣ ಯೋಚಿಸಿ, ನಾನಿದ್ದಾಗ ಏನೂ ಆಗಲ್ಲ ಎನ್ನುತ್ತಾ ಒಪ್ಪುತ್ತಾನೆ. ಹಾಗೆ ಇಬ್ಬರೂ ನಗರ ಕಡೆ ಹೊರಡುತ್ತಾರೆ. ನಗರದ ಗಡಿಗೆ ಹೋದಾಗ ದೇವಯಾನಿಗೆ ಎಷ್ಟು ಅಚ್ಚರಿ, ಅಲ್ಲಿನ ಜನರು ರಾಜನನ್ನು ದೂಷಿಸುತ್ತಿದ್ದಾರಂತೆ. ಸತ್ತ ಯುವತಿಯ ಶವವನ್ನು ನೋಡ್ತಾಳೆ. ತಕ್ಷಣವೇ ದೇವಯಾನಿ ಕೇಳ್ತಾಳೆ, ಈ ರಾಜನು ಹೀಗೆ ಏಕೆ ಮಾಡ್ತಾನಂತೆ? ಜನರು ತಿಳಿಸುತ್ತಾರೆ, ಮದುವೆಯಾದ ಮೊದಲ ಹೆಂಡತಿ ರಾಜನನ್ನು ಮೋಸ ಮಾಡಿದ್ದಳಂತೆ. ಒಂದು ಸೇವಕನ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದ. ಇದನ್ನೆಲ್ಲ ಕೇಳಿದ ದೇವಯಾನಿ ಯೋಚಿಸುತ್ತಾಳೆ, ಈತನ ಮನಸ್ಸು ಬದಲಾಯಿಸೋಕೆ ನಾನು ಹೋಗಬೇಕು. ತಂದೆಗೆ ಹೇಳುತ್ತಾಳೆ, ಅಪ್ಪ, ನಾನು ರಾಜನನ್ನು ಮದುವೆಯಾಗ್ತೀನಿ. ಅವನ ಮನಸ್ಸನ್ನು ಬದಲಾಯಿಸೋಕೆ ಪ್ರಯತ್ನ ಮಾಡ್ತೀನಿ. ಆತನೇ ಮೊದಲಿಗೆ ವಿರೋಧಿಸ. ಹೀಗೆ ದೇವಯಾನಿ ಅರಮನೆಗೆ ಹೋಗುತ್ತಾಳೆ. ರಾಜನು ಅವಳನ್ನು ಮದುವೆ ಮಾಡೋದಕ್ಕೆ ಒಪ್ಪುತ್ತಾನೆ. ಆದರೆ ನಾನು ನಿನ್ನನ್ನು ಮದುವೆಯಾಗ್ತೀನಿ, ಆದರೆ ನಾಳೆ ನಿನ್ನನ್ನು ಸಹ ಕೊಲ್ಲುತ್ತೀನಿ ಎನ್ನುತ್ತಾನೆ. ದೇವಯಾನಿ ಬೆದರುವುದಿಲ್ಲ. ಸರಿ, ಆದರೆ ನಾನೊಂದು ಕಥೆ ಹೇಳ್ತೀನಿ. ಆ ರಾತ್ರಿ ದೇವಯಾನಿ ಕಥೆ ಶುರು ಮಾಡ್ತಾಳೆ. ಒಬ್ಬ ವ್ಯಾಪಾರಿಯು ತನ್ನ ಮಗಳಿಗೆ ಖರ್ಜೂರ ತಂದಿದ್ದ. ಆ ಮಗಳು ಆ ಖರ್ಜೂರವ ತಿನ್ನೋಕೆ ಬಾವಿಯ ಬಳಿ ಹೋಗಿ ಬಿದ್ದು ಸತ್ತಳು. ಅವಳನ್ನು ರಕ್ಷಿಸಲು ಹೋದ ವ್ಯಾಪಾರಿ ರಾಕ್ಷಸನ ಮಗನಿಗೆ ಸಿಕ್ಕಿ ಹೋಗಿ ಸಾವಿಗೆ ಮುಂದಾಗುತ್ತಾನೆ. ಆದರೆ ಆತ ತನ್ನ ಮನೆಯ ವ್ಯವಸ್ಥೆ ಮಾಡೋಕೆ 40 ಇಷ್ಟರಲ್ಲಿ ದೇವಯಾನಿ ಕಥೆಯನ್ನೇ ನಿಲ್ಲಿಸ್ತಾಳೆ. ರಾಜನು ಹೇಳ್ತಾನೆ, ಈ ಕಥೆ ಮುಗಿಸಬೇಕು. ನಾಳೆಯೂ ನೀನು ನನಗೆ. ಅದಿನ ದೇವಯಾನಿ ರಾಜನಿಗೆ ಅಡುಗೆ ಮಾಡ್ತಾಳೆ, ಹೆಂಡತಿಯ ಕರ್ತವ್ಯಗಳ ಬಗ್ಗೆ ಮಾತಾಡ್ತಾಳೆ. ನಂತರ ಕಥೆ ಮುಂದುವರಿಸುತ್ತಾಳೆ. ವ್ಯಾಪಾರಿ 40 ದಿನಗಳ ನಂತರ ವಾಪಸ್ ಬರುತ್ತಾನೆ. ಕೊಟ್ಟ ಮಾತಿಗೆ ನಿಷ್ಠೆ ಇಟ್ಟುಕೊಂಡಿದ್ದನು. ಈ ನಿಷ್ಠೆ ನೋಡಿ ರಾಕ್ಷಸನು ನೀನು ಈ ಕಥೆಯ ಮೂಲಕ ದೇವಯಾನಿ ಹೇಳ್ತಾಳೆ, ಎಲ್ಲಾ ಹೆಂಗಸರು ಒಂದೇ ರೀತಿ ಅಲ್ಲ ರಾಜನೇ, ಕೆಲವರು ತಮ್ಮ ಗಂಡನಿಗಾಗಿ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಅವಳು ರಾಜನಿಗೆ ಮತ್ತಷ್ಟು ಸಮಜಾಯಿಷಿ ಹೇಳಿ, ನೀನು ಬದಲಾಗ್ಲಿಲ್ಲ. ಅವಳ ಧೈರ್ಯ, ಪ್ರಾಮಾಣಿಕತೆ, ಪ್ರೀತಿ ಇವು ರಾಜನ ಹೃದಯವನ್ನೇ ನಡುಗಿಸುತ್ತವೆ. ಕೊನೆಗೆ ರಾಜ ಚಂದ್ರಸೇನನು ತನ್ನ ದ್ವೇಷ ತ್ಯಜಿಸಿ ದೇವಯಾನಿಯ ಪ್ರೀತಿಗೆ ಮಾರುಹೋಗುತ್ತಾನೆ. ಅವಳು ಅವನನ್ನು ಬದಲಾಯಿಸುತ್ತಾಳೆ. ಅವಳನ್ನು ಕೊಲ್ಲೋಕೆ ಇಚ್ಛೆ ತ್ಯಜಿಸುತ್ತಾನೆ. ಇವರಿಬ್ಬರೂ ಸಂತೋಷದಿಂದ ಬದುಕುತ್ತಾ ಇಬ್ಬರು ಮಕ್ಕಳನ್ನು ಪಡೆಯುತ್ತಾರೆ. ಇಷ್ಟೇ ಅಲ್ಲ, ಇವಳ ಪ್ರೀತಿ ರಾಜನನ್ನು ರಾಕ್ಷಸನಿಂದ ಮನುಷ್ಯನನ್ನಾಗಿಸಿತು. ಇಂಥ ಪ್ರೀತಿ ಬರಲಿ ನಿಮ್ಮ ಮನದ ಮನೆಗೂ.